Hello, simple recipes and creationsಗೆ ಸ್ವಾಗತ. ಇವತ್ತು ನಾನು ನೆಲ್ಲಿಕಾಯಿನ ಬಳಸ್ಕೊಂಡು ಜಾಮ್ನ ಮಾಡ್ತಾಯಿದ್ದೀನಿ. ಹಲ್ವಾ ಅಂತಲೂ ಹೇಳ್ಬೋದು, ಜಾಮ್ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಾಗಿತ್ತು. ನಾವು ಯಾವಾಗಲೂ ಪ್ರತಿನಿತ್ಯ ನೆಲ್ಲಿಕಾಯಿನ ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿನಿತ್ಯ ನಾವು ಒಂದು ಲೋಟ ಜ್ಯೂಸ್ ಕುಡಿತೀವಿ. ಅದೇ ಥರ ಮಕ್ಕಳಿಗೂ ಕೊಟ್ಟರೆ ಒಳ್ಳೆಯದು ಅಲ್ವಾ? ಮಕ್ಕಳಿಗೆ ನಾವು ಆ ಜ್ಯೂಸ್ ಕೊಟ್ಟರೆ ಕುಡಿಯೋದಿಲ್ಲ. ಹಾಗಾಗಿ ಈ ಥರ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ನೆಲ್ಲಿಕಾಯಿನ ಬೇಯಿಸ್ಕೊಂಡಿದ್ದೀನಿ ಪಾತ್ರೆಯಲ್ಲಿ. ಆ ಬೇಯಿಸಿರೋ ನೆಲ್ಲಿಕಾಯಿಗೆ ಒಂದು ಕಪ್ಪಷ್ಟು ನೆಲ್ಲಿಕಾಯಿ ಇತ್ತು. ನಾನು ಒಂದು ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ನೋಡ್ತಾ ಇರ್ಬೋದು, ರಸ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಆಗಿದೆ. ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಇದನ್ನು ಡೈರೆಕ್ಟಾಗಿ ಪ್ಯಾನ್ಗೆ ಹಾಕ್ಕೊಂಡು ಬಿಸಿ ಮಾಡ್ತಾ ಬಿಸಿ ಮಾಡ್ತಾ ಅದು ಒಂಥರ ಚೆನ್ನಾಗಿರುತ್ತೆ, ಬಾಯಿಗೆ ಒಂದೊಂದು ಹೋಳಾಗಿ ಸಿಗುತ್ತೆ. ಬಟ್ ಮಕ್ಕಳಿಗೆ ಅದು ಸರಿ ಹೋಗಲ್ಲ ಅಲ್ವಾ? ಈ ಥರ ಹಲ್ವ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಈಗ ನಾನು ಗ್ರೈಂಡ್ ಮಾಡಿರೋದನ್ನು ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಿಹಿ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಈಗಲೂ ನೀವು ಬೆಲ್ಲ ಹಾಕೊಬೋದು. ನೋಡಿ, ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಅದು ಬರ್ತಾ ಬರ್ತಾ ಕಲರು ಚೇಂಜ್ ಆಗ್ತಾ ಬರುತ್ತೆ. ನಾವಿವಾಗ ಕ್ಯಾರೆಟ್ ಹಲ್ವಾ ಎಲ್ಲ ಮಾಡ್ತೀವಿ ಅಲ್ವಾ, ಅದೇ ಥರನೇ ಇದನ್ನು ಕೂಡ ಈ ಥರ ಮಾಡ್ತಾ ಮಾಡ್ತಾ ಅದು ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ಈ ಥರ ಜಾಮ್ ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ನಾನು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ, ಕೈಗೆ ಅಂಟಲ್ಲ ಹಲ್ವಾ, ಚೆನ್ನಾಗಿರುತ್ತೆ. ನೋಡಿ, ಕಲರು ಚೇಂಜ್ ಆಗಿದೆ, ಸೇಮ್ ಜಾಮ್ ಥರನೇ ಆಗಿರುತ್ತೆ. ಮತ್ತು ಖರ್ಜೂರನ ತಿಂದಂಗೆ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಅದನ್ನು ಮನೇಲಿ ಕಿಸಾನ್ ಜಾಮ್ ಬಾಕ್ಸ್ ಇತ್ತು, ಅದರೊಳಗೆ ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ. ನನ್ನ ಮಗು ಕೇಳಿದಾಗ ನಾನು ಇದನ್ನೇ ಹಾಕ್ಕೊಟ್ರೆ ಬ್ರೆಡ್ಗೆ ಖುಷಿಯಾಗಿ ತಿಂತಾರೆ ಮಕ್ಕಳು. ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ಮಾಡ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದು ಕೂಡ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching video. Thank you.